Sriram Jai Ram Jai Jai Ram.
ರಾಮ ಅಂದ್ರೆ ಯಾರಪ್ಪ ಅಂದ್ರೆ, ರಾಮ ಅಂದ್ರೆ ಯಾವುದೋ ಒಂದು ಕಾವ್ಯದಲ್ಲಿ ಬರ್ತಕ್ಕಂಥ ನಾಯಕ, ದಶರಥನ ಮಗ, ಕೌಸಲ್ಯ ಮಗ ಅಂತಲ್ಲ. ರಾಮ ಅಂದ್ರೆ ಯಾರಪ್ಪ ಅಂದ್ರೆ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪ ಪರಮಾತ್ಮನೇ sriram. ಅವನೆಲ್ಲಿರ್ತಾನಪ್ಪ ಅಂದ್ರೆ ಯೋಗಿಗಳಲ್ಲಿ ಆನಂದ ರೂಪವಾಗಿರ್ತಾನಂತೆ. ಅದಕ್ಕೆ ಹೇಳ್ತೀವಿ ರಾಮ ಏವ ಪರಂ ಬ್ರಹ್ಮ, ರಾಮ ಏವ ಪರಂತಪಃ, ರಾಮ ಏವ ಪರಂತತ್ವಂ ಶ್ರೀರಾಮೋ ಬ್ರಹ್ಮತಾರಕಂ. sriram ಬ್ರಹ್ಮತಾರಕ. sriram sriram ಅಂತಿದ್ರೆ ತಾರಕ, ತಾರಕ ಅಂದ್ರೆ ಮೇಲಿಗೆ ಕರ್ಕೊಂಡು ಹೋಗತ್ತಂತೆ, ಮೇಲೆತ್ತತ್ತಂತೆ. ಕೆಳಗ್ ಬಿದ್ದವರನ್ನ ಯಾವುದು ಮೇಲೆತ್ತತ್ತೋ ಅದು ತಾರಕ ಅಂತ, ಬ್ರಹ್ಮ ತಾರಕ. ಆ ಬ್ರಹ್ಮನ ಹತ್ರ ಕರ್ಕೊಂಡು ಹೋಗತ್ತಂತೆ, ಬ್ರಹ್ಮ ಪದ ಕೊಡತ್ತಂತೆ. ಅದಕ್ಕೆ ಶ್ರೀರಾಮೋ ಬ್ರಹ್ಮ ತಾರಕಮ. ರಾಮ ಏವ ಪರಂಬ್ರಹ್ಮ, ಪರಬ್ರಹ್ಮನೇ ಅವನು, ಬೇರೆ ಇನ್ಯಾವುದಲ್ಲ, ಪರಬ್ರಹ್ಮ sriram. ರಾಮ ಏವ ಪರಂತಪಃ, ತಪಸ್ಸು ಅಂತ ಏನಾದ್ರೂ ಇದ್ರೆ ಅದು sriram. ನಾವೆಲ್ಲ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಬೇಕು ಅಂತಿದ್ರೆ ಆ ಸಾಧನೆಯ ರೂಪನೇ sriram. ರಾಮ ಏವ ಪರಂತಪಃ, ರಾಮ ಏವ ಪರಂತತ್ವಂ. ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರ ಅಥವಾ ಪುರಾಣಗಳು, ನಮ್ಮಲ್ಲಿ ಯಾವ್ಯಾವ ಶಾಸ್ತ್ರ ಗ್ರಂಥಗಳಿದೆ ಆ ಶಾಸ್ತ್ರ ಗ್ರಂಥಗಳಲ್ಲೆಲ್ಲ ಉಲ್ಲೇಖ ಯಾವ್ದ್ರ ಬಗ್ಗೆ ಆಗಿದೆಯಪ್ಪ ಅಂದ್ರೆ ಅದು ಶ್ರೀರಾಮನೇ. ಅದು ದೇವಿ ಅಂತ ಹೇಳ್ಬೋದು, ಗಣಪತಿ ಅಂತ ಹೇಳ್ಬೋದು, ಆತ್ಮ ಅಂತ ಹೇಳ್ಬೋದು, ಪರಬ್ರಹ್ಮ ಅಂತ ಹೇಳ್ಬೋದು, ಯಾವುದೇ ಹೇಳಿದ್ರು ಅದು ಶ್ರೀರಾಮನೇ. ರಾಮ ಏವ ಪರಂತತ್ವ, ಆ ರಾಮನಿಗಿಂತ ಮಿಗಿಲಾದ ತತ್ವ ಇನ್ನೊಂದಿಲ್ಲ. ರಾಮ ಏವ ಪರಂತತ್ವ ಶ್ರೀರಾಮೋ ಬ್ರಹ್ಮ ತಾರಕಂ ಅಂತ ಋಷಿಮುನಿಗಳೆಲ್ಲ ಕೊಂಡಾಡಿದ್ದಾರೆ. ಶಂಕರ ಭಗವತ್ಪಾದಾಚಾರ್ಯರು ಬಹಳ ಚೆನ್ನಾಗಿ ಒಂದು ಮಾತು ಹೇಳ್ತಾರೆ. ನಮಗೆಲ್ಲ ಜೀವನದಲ್ಲಿ ಸುಖ ಬೇಕು, ಸುಖಕ್ಕಾಗಿ ತಾನೇ ನಾವೆಲ್ಲ ಒದ್ದಾಡ್ತಿರೋದು. ಆದ್ರೆ ಎಷ್ಟೇ ಕಷ್ಟಪಟ್ಟರು ನಮಗೆಲ್ಲ ಜೀವನದಲ್ಲಿ ಸುಖ ಸಿಕ್ಕಲ್ಲ. ಆ ಸುಖ ಬೇಕು ಅಂತಿದ್ರೆ ಎಲ್ಲಿ ಸಿಗತ್ತೆ? ಲಾಸ್ಟ್ ಬಸ್ ಸ್ಟಾಪ್ ಅಂತೀವಲ್ಲ, ಲಾಸ್ಟ್ ಬಸ್ ಸ್ಟಾಪ್. ಆ ಬಸ್ ಸ್ಟಾಪ್ ಕಡೆ ಬಸ್ ಸ್ಟಾಪ್ ಅಂದ್ರೆ ಮತ್ತೆ ಅಲ್ಲಿಂದ ಮುಂದಕ್ಕೆ ಏನು ಬಸ್ ಪ್ರಯಾಣ ಮಾಡಲ್ಲ ಕಡೆ. ಹಂಗಾಗಿ ನಾವು ಸುಖ ಬೇಕು ಸುಖ ಬೇಕು ಅಂತ ಹುಡ್ಕೊಂಡು ಹೋದ್ರೆ ಕಡೇ ಬಸ್ ಸ್ಟಾಪ್ ಯಾವ್ದಪ್ಪ ಸುಖ, ಇನ್ನು ಅಲ್ಲೇ ಸುಖ ಫೈನಲ್ ಅಂತ ಯಾವುದು ಅಂತಂದ್ರೆ ಶಂಕರ ಭಗವತ್ಪಾದಾಚಾರ್ಯರು ಹೇಳ್ತಾರೆ, ಸುಖಾಂತಂ ಸ್ವಯಂ ಧಾಮ ರಾಮಂ ಪ್ರಪದ್ಯೆ. ಸುಖಾಂತಂ, ಆ ರಾಮ ಅಂತಿದೆಯಲ್ಲ, ಆ ರಾಮನಾಮನೇ ಸ್ವಯಂ ಧಾಮ ಸುಖಾಂತಂ, ಅಲ್ಲಿ ಮುಗೀತ್, ಅದ್ ಕಡೆ ಸ್ಟಾಪ್. ಆ ರಾಮ ಅನ್ನೋನ್ ಸಿಕ್ಬಿಟ್ಟ ಅಂತಂದ್ರೆ ನಮಗೆ ಜೀವನದಲ್ಲಿ ಎಲ್ಲಾ ಸುಖನೂ ಸಿಕ್ಕಂತ, ಇನ್ನು ಅದಕ್ಕಿಂತ ಹೆಚ್ಚು ಸುಖ ಮತ್ತೊಂದಿಲ್ಲ ಅಂತ ಶಂಕರ ಭಗವತ್ಪಾದಾಚಾರ್ಯ ಹೇಳೋದು. ಹಾಗಾಗಿ ರಾಮ ಅಂದ್ರೆ ಏನಪ್ಪಾ ಅಂದ್ರೆ ಆನಂದ, ರಾಮ ಅಂದ್ರೆ ಸುಖ.